ನಮಸ್ಕಾರ, ವಿಶ್ವವಾಣಿ ಹೆಲ್ತ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಅರವಿಂದ್, Kidney ಸ್ಪೆಷಲಿಸ್ಟ್ ಮತ್ತು Kidney ಕಸಿ ಅಥವಾ kidney transplant physician. Trustwell hospital ಹಾಗೂ ಸಾಗರ್ ಹಾಸ್ಪಿಟಲ್ ಜೊತೆಗೆ ಎಸ್ ಆರ್ ಅಗಡಿ ಹಾಸ್ಪಿಟಲಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈಗ Kidney ವ್ಯಾಧಿ ಬಗ್ಗೆ ಸ್ವಲ್ಪ ಮಾತು. ಸಕ್ಕರೆ ಕಾಯಿಲೆ ಮತ್ತು ಬಿ ಪಿ ಕಾಯಿಲೆ ಆಗ್ತಕ್ಕಂಥದ್ದು, ಇವು ಎರಡು ಕಾಯಿಲೆಗಳಿಂದ Kidney ವ್ಯಾಧಿ ಜಾಸ್ತಿ ಆಗ್ತಾಯಿದೆ. ಸುಮಾರು ಜನರು ನನ್ನ ಹತ್ರ Kidney ವ್ಯಾಧಿ ಲೇಟ್ ಸ್ಟೇಜ್, ಅಂದರೆ ಸೀರಮ್ ಕ್ರಿಯಾಟಿನಿನ್ ಮತ್ತು ಒಂದಾ ಪರೀಕ್ಷೆ ಮಾಡಿ late stage of kidney failure ಅಂತ ಬರ್ತಾರೆ. ಎಲ್ಲಿ ಅವ್ರಿಗೆ ಕ್ರಿಯಾಟಿನ್ ಲೆವೆಲ್ ಆರು ಏಳು ಎಂಟು ಇರುತ್ತೆ, ಕಾಲಲ್ಲಿ ಊತ, ಉಸಿರಾಡೋ ಕಷ್ಟ. ಇದಕ್ಕೆಲ್ಲ ಮುಂಚಿತವಾಗಿಯೇ ಅವರು ಶುಗರ್ ಅಥವಾ ಬಿ ಪಿ ಚೆಕ್ ಮಾಡಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರೆ, ಜೊತೆಗೆ ಜೊತೆಗೆ ವರ್ಷಕ್ಕೊಂದ್ಸತಿ ಯೂರಿನ್ ಪ್ರೋಟೀನ್ ಲೀಕಿಂಗ್ ಟೆಸ್ಟ್ ಅಥವಾ ಸೀರಮ್ ಕ್ರಿಯಾಟಿನ್ ಟೆಸ್ಟ್ ಮುಂಚಿತವಾಗೇ ಮಾಡಿದರೆ ಈ ತೊಂದರೆಗಳು ಬರ್ತಾ ಇರಲಿಲ್ಲ. ಈ ತೊಂದರೆಗಳು ಬಂದ ಮೇಲೆ ತೊಂದರೆ ಹೋಗೋದಿಲ್ಲ. ಅಂದರೆ ಈ Kidney ವ್ಯಾಧಿ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಮಟ್ಟ ಬರುತ್ತೆ ಎಲ್ಲಿ ಅವ್ರಿಗೆ ಉಸಿರಾಡೋ ಕಷ್ಟ, ಆವಾಗ ಬಂದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದಾಗ ನಾವು Dialysis ಅಥವಾ Kidney transplant ಬಗ್ಗೆ ಮಾತಾಡ್ತೀವಿ. Dialysis ಅನ್ನೋದು ಒಂದು kidney failure, chronic kidney failure stage five ಅನ್ನೋ ಒಂದು ಲೆವೆಲ್ ರೀಚ್ ಆದಾಗ Dialysis ಅಂತ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ. ಈ Dialysis ಅನ್ನೋದು ಬ್ಲಡ್ Dialysis ಅಥವಾ ಹೀಮೋ Dialysis ಅಂತ ನಾವು ಹಾಸ್ಪಿಟಲ್ಗಳಲ್ಲೇ ಮಾಡ್ತಕ್ಕಂಥ ಟ್ರೀಟ್ಮೆಂಟ್. ಇದು ವಾರಕ್ಕೆ ಎರಡು ಅಥವಾ ಮೂರು ಸತಿ ಮಾಡಿ Kidney ಏನು ಕೆಲಸ ಮಾಡಲ್ವೋ ಅದು ಆರ್ಟಿಫಿಷಿಯಲ್ Kidney ಅಥವಾ ಡಯಲೈಸರ್ ಅಂತ ಇರುತ್ತೆ, ಅದು ಮಿಷಿನ್ಗೆ ಹಾಕಿ ಬ್ಲಡ್ಡನ್ನು ಹೊರಗೆ ತಂದು ಕ್ಲೀನ್ ಮಾಡಿ ವಾಪಸ್ ಬಾಡಿಗೆ ತಲ್ ತಲುಪಿಸ್ತೀವಿ. ಸುಮಾರು ಜನ ಈ Dialysis ಮಾಡಿದ್ರೆ ತುಂಬ ನೋವಾಗತ್ತೆ ಅಂತ ಅಂದ್ಕೊಂಡಿದ್ದಾರೆ. ಯಾವುದೇ ನೋವು ಆಗೋದಿಲ್ಲ Dialysis ಮಾಡ್ತಿದ್ದಾಗ. ಆದರೆ ಹಾಸ್ಪಿಟ್ಲಿಗೆ ಬಂದು ವಾರಕ್ಕೆ ಎರಡು ಅಥವಾ ಮೂರು ಸತಿ ನಾಲ್ಕು ಗಂಟೆ ಹೊತ್ತು ಹಾಸ್ಪಿಟ್ಲ್ ಬೆಡ್ಡಲ್ಲಿ ಮಲ್ಕೊಂಡು ಅಥವಾ Dialysis ಚೇರಲ್ಲಿ ಕೂತ್ಕೊಂಡು Dialysis ಮಾಡಿ ವಾಪಸ್ ಹೋಗ್ಬೋದು. ಇನ್ನೂ ಒಂದು ಥರ Dialysis ಇದೆ, ಅದು ಹೊಟ್ಟೆದು Dialysis. ಇದಕ್ಕೆ ನಾವು ಪೆರಿಟೋನಿಯಲ್ Dialysis ಅಂತ ಹೇಳ್ತೀವಿ. ಎಲ್ಲಿ ಹೊಟ್ಟೆ ಭಾಗದಲ್ಲಿ ಒಂದು ಟ್ಯೂಬ್ ಹಾಕಿ ನೀರನ್ನು ಒಳೆ ಒಳಗೆ ಹೊರಗಡೆ ಅಲ್ಲಾಡಿಸಿ ಈ ಕ್ರಿಯಾಟಿನಿನ್ ಅಥವಾ ಈ ಕೆಟ್ಟ ಅಂಶಗಳನ್ನು, ಕೆಮಿಕಲ್ಸ್ ಏನು ಬಾಡಿನಲ್ಲಿ Kidney ಫೇಲಿಯರಿಂದ ಸೇರಿದೆ ಅದನ್ನು ಹೊರಗೆ ತೆಗೆಯೋಕ್ಕೆ ಒಂದು ಇದು ಒಂದು ವಿಧಾನ. ಈ ಪೆರಿಟೋನಿಯಲ್ Dialysis ಅನ್ನೋದು ಮನೆಯಲ್ಲೇ ಮಾಡ್ಬೋದು, ಹಾಸ್ಪಿಟ್ಲಿಗೆ ಬರಬೇಕಾಗಿಲ್ಲ. ದಿನಕ್ಕೆ ಮೂರು ಸತಿ ಪೆರಿಟೋನಿಯಲ್ Dialysis ಎಕ್ಸ್ಚೇಂಜ್ ಅಂತ ಮಾಡಿದ್ರೆ ಅದು ಒಳ್ಳೆಯದು. ಆದ್ದರಿಂದ ನಿಮ್ಮ Kidney ತೊಂದರೆ ಏನಾಗಿದೆಯೋ ಅದನ್ನು ತಡೆಗಟ್ಟಕ್ಕೆ ಇದು ಒಂದು ವಿಧಾನ. ಈಗ Dialysis ಬಿಟ್ಟರೆ Kidney transplantation ಅಥವಾ Kidney ಕಸಿ ಮಾಡೋದು ಇದು ಒಂದು ಒಳ್ಳೆಯ ಟ್ರೀಟ್ಮೆಂಟ್. Dialysis ಮಾಡ್ತ ಮಾಡೋದಕ್ಕಿಂತ ಬೆಟರ್ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೀವಿ. ಅಂದರೆ Kidney transplantation ಅಥವಾ Kidney ಕಸಿ ಮಾಡೋದು Kidney failure ಪೇಷಂಟ್ಗೆ ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಇದು ಎರಡು ಥರ. ಎಲ್ಲಿ ನಿಮ್ಮ ಮನೆತನದಲ್ಲಿ ನಿಮ್ಮ ರಿಲೇಟಿವ್ ಅಥವಾ ಹತ್ತಿರದ ಸಂಬಂಧಿಕರು ಯಾರಿದ್ದರೆ ಅವರು Kidney ಕೊಡೋಕ್ಕೆ ತಯಾರಿದ್ದರೆ ಆ Kidney ಅವರಿಂದ ತೆಗೆದು ಅವರು ಫಸ್ಟು ನಾರ್ಮಲ್ ಇದ್ದಾರಾ ಇಲ್ವಾ ಅಂತ ಹಲವಾರು ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಮಾಡಿದ್ಮೇಲೆ ಅವ್ರು ನಾರ್ಮಲ್ ಇದ್ದರೆ ಅವರ ದೇಹದಿಂದ Kidney ತೆಗೆದು ರೋಗಿ ದೇಹದಲ್ಲಿ Kidney ಹಾಕಿ ಈ Kidney ಕಸಿ ಮಾಡ್ತಕ್ಕಂಥದ್ದು. ಎರಡನೇ ಥರ ಆಪ್ರೇಷನ್ ಕೆಡಾವರಿಕ್ ಅಥವಾ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಎಲ್ಲಿ ಮೃತಪಟ್ಟವರು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಥವಾ I C ಯುನಲ್ಲಿ ಇಂಟ್ರಾಕ್ರೇನಿಯಲ್ ಬ್ಲೀಡಿಂಗ್, ಅಂದರೆ ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗಿ ಬ್ರೈನ್ ಸ್ಟೆಮ್ ಡೆತ್ ಅಂತ ಯಾರಿಗೆ ಆಗಿರುತ್ತೋ ಆವಾಗ ನಮಗೆ ಏನು ಒಂದು ಟೆಸ್ಟ್ ಮಾಡಿ ಗೊತ್ತಾಗುತ್ತೆ ಅಂದರೆ ಇವರ ಬ್ರೈನ್ ವಾಪಸ್ ಬರಲ್ಲ, ಇವ್ರ ಕಾನ್ಷಿಯಸ್ನೆಸ್ ವಾಪಸ್ ಬರಲ್ಲ ಅಂತ ಗೊತ್ತಾದಾಗ ಆವಾಗ ಅವರು ಆರ್ಗನ್ ಡೊನೇಷನ್ ಮಾಡೋಕ್ಕೆ ತಯಾರಿದ್ದು ಒಂದು ಮಾಹಿತಿ ಕೊಟ್ಟಿದ್ದರೆ ಜೀವ ಸಾರ್ಥಕತೆ ಅಂತ ಒಂದು ಆರ್ಗನೈಸೇಷನ್ ಇದೆ, ಅಲ್ಲಿ ನೀವು ಇದಕ್ಕೆ ದಾಖಲಾಗ್ಬೋದು. ಜೊತೆಗೆ ಯಾರು ಮೃತಪಟ್ಟಿದ್ದಾರೋ ಅವ್ರ ರಿಲೇ ರಿಲೇಟಿವ್ಸ್ ಹೌದು ನಾವು ಈ Kidney ಡೊನೇಷನ್ ಮಾಡೋಕ್ಕೆ ತಯಾರಿದ್ದೀವಿ ಅಂತ ಬಂದಾಗ ಆ Kidney ಡೊನೇಷನ್ ಮಾಡಿದಾಗ ಡಿಸೀಸ್ ಡೋನರ್ Transplant ಅಂತ ಯಾರು ವೇಟಿಂಗ್ ಲಿಸ್ಟಲ್ಲಿ ಇರ್ತಾರೋ ಅವ್ರಿಗೆ ಆ Kidney ತೆಗೆದು ಈ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇದು ಎರಡು ಥರ Kidney transplantation ಇದೆ. ಈ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅನ್ನೋರಿಗೆ Kidney ಡಿಸೀಸ್ ಡೋನರ್ Transplant ಯಾರು ಡಿಸೀಸ್ ಡೋನರ್ಸ್ ಇದ್ದಾರೋ ಅವ್ರಿಗೆ ಬರೀ Kidney ಅಲ್ಲ, ಹಾರ್ಟು, ಲಿವರು, ಚರ್ಮ, ಕಣ್ಣು, ಕಾರ್ನಿಯಾ ಅಂತ ಹೇಳ್ತೀವಿ. ಆ ಥರ ಹಲವಾರು ಎಂಟು ಆರ್ಗನ್ನ ಡೊನೇಷನ್ ಮಾಡ್ಬೋದು. Eight lives can be saved by one person ಅಂತ ಹೇಳ್ತೀವಿ. ಆ ಲೆವೆಲಲ್ಲಿ Kidney ಕಸಿ ಮಾಡೋದು ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಈ ಟ್ರಸ್ಟ್ವೆಲ್ ಹಾಸ್ಪಿಟಲಲ್ಲಿ ನಾವು ಇತ್ತೀಚೆಗೆ ಎಪ್ಪತ್ತೆಂಟು ವಯಸ್ಸು ಇರೋರನ್ನು ಎಪ್ಪತ್ತ್ಮೂರು ವಯಸ್ಸಿರೋರು ಯಾರಿಗೆ ರೋಗಿ ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗಿ ಡಿಸೀಸ್ ಡೊನೇಷನ್ ಮಾಡಿದ್ರು, ಅವರ ಎಪ್ಪತ್ತ್ಮೂರು ವಯಸ್ಸು ಇರೋರ ಕಿಡ್ನಿನ ತೆಗೆದು ಈ ಎಪ್ಪತ್ತೆಂಟು ವಯಸ್ಸಿರೋ ಪೇಷಂಟ್ಗೆ ಹಾಕಿ ಅದು ಚೆನ್ನಾಗೇ ಕೆಲಸ ಮಾಡಿ ವಾಪಸ್ ಮನೆಗೆ ಹೋಗಿದ್ದಾರೆ. ಆದ ಕಾರಣ ನಾನು ಏನು ಹೇಳ್ತೀನಿ ಅಂದರೆ, ಏಜ್ ಅಂದರೆ ವಯಸ್ಸಾಗ್ತಾ ಆಗ್ತಾ ಕೆಲವರು ಓ ನಮಗೇನು ಮಾಡೋಕ್ಕಾಗಲ್ಲ, ನಮಗೇನು ಟ್ರೀಟ್ಮೆಂಟ್ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಹಾಗಲ್ಲ, ವಯಸ್ಸಾದ್ರೂ ನೀವು ಈ Kidney ಡೊನೇಷನ್ ಪಡೆದು ನಿಮ್ಮ Kidney ಕಸಿ ಮಾಡಿಸ್ಕೊಂಡು ನಿಮ್ಮ ದೇಹವನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು. Dialysis ಮತ್ತು Kidney transplantation ನಾ ಹೇಳ್ದಂಗೆ ಇವೆರಡು chronic kidney disease stage five ಅನ್ನೋ ಒಂದು ವ್ಯಾಧಿಗೆ ಟ್ರೀಟ್ಮೆಂಟ್. ಅದರಲ್ಲಿ Kidney transplantation is better than dialysis ಅಂತ ಹೇಳ್ತೀನಿ. ಇದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ. Kidney ತೊಂದರೆ ಇದ್ದರೆ ಇದ್ ಇದ್ದರೆ ನೀವು Kidney ಸ್ಪೆಷಲಿಸ್ಟ್ ಹತ್ರ ಬಂದು ಹಲವಾರು ಹಾಸ್ಪಿಟಲ್, ನಿಮ್ಮ ಮನೆ ಹತ್ತಿರ ಇರೋ ಹಾಸ್ಪಿಟಲ್ಗಳಿಗೂ ಬನ್ನಿ, ಅಲ್ಲಿ ಚಿಕಿತ್ಸೆ ಪಡೀರಿ, ನಿಮ್ಮ ತೊಂದರೆಗಳು ಕಮ್ಮಿ ಆಗುತ್ತೆ. ಜೊತೆಗೆ ನಿಮ್ಮ ತೊಂದರೆ ಕಮ್ಮಿ ಆದಾಗ ನೀವು ಏನೊಂದು ಕೆಲಸ ಮಾಡ್ತಿದ್ರೋ ಅದನ್ನು ಮುಂದುವರಿಸ್ಬೋದು. ಧನ್ಯವಾದ.